ಸಿಎಂ ಸಿದ್ದರಾಮಯ್ಯನವರ ಪತ್ನಿ ನಿವೇಶನಗಳನ್ನು ವಾಪಸ್ ಕೊಟ್ಟಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆರ್ ಬಿ ತಿಮ್ಮಾಪುರ್ ಕೂಡ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಪತಿಗೆ ಕೆಟ್ಟ ಹೆಸರು ಬಾರದಿರಲಿ ಅಂತ ವಾಪಸ್ ಕೊಟ್ಟಿದ್ದಾರೆ ಅಂತ ಸಚಿವ ಆರ್ ಬಿ ತಿಮ್ಮಾಪುರ್ ಹೇಳಿದ್ದಾರೆ. ಸಿಎಂ ಪತ್ನಿ ನಿರ್ಧಾರವನ್ನ ಆರ್ ಬಿ ತಿಮ್ಮಾಪುರ್ ಸಮರ್ಥಿಸಿಕೊಂಡಿದ್ದಾರೆ. ಮುಡಾ ಸೈಟ್ ವಾಪಸ್ ನೀಡುವುದರಲ್ಲಿ ತಪ್ಪೇನಿದೆ ಅಂತ ಮರು ಪ್ರಶ್ನೆಯನ್ನ ಹಾಕಿದ್ದಾರೆ. ತನಿಖೆ ನಡೀತಾ ಇದೆ, ಜನರಿಗೆ ಸತ್ಯ ಗೊತ್ತಾಗತ್ತೆ. BJPಯಿಂದ ಸಿಎಂ ಚಾರಿತ್ರ್ಯವನ್ನ ವಧೆ ಮಾಡುವಂತ ಚಿಲ್ಲರೆ ಕೆಲಸ ಆಗ್ತಾ ಇದೆ, ಚಿಲ್ಲರೆ ರಾಜಕಾರಣ ನಮಗೊಗ್ಗೋದಿಲ್ಲ ಅಂತ ಬಾಗಲಕೋಟೆಯಲ್ಲಿ ಆರ್ ಬಿ ತಿಮ್ಮಾಪುರ್ ಹೇಳಿದ್ದಾರೆ.
ಇದು ಮುಜುಗರ ಆಗಿದೆ, ನಾನು ಯಾವುದೂ ಮಾಡಿಲ್ಲ, ನನ್ನ ಗಂಡಗೆ ಹಾಕಿದ್ದು ಕೆಟ್ಟ ಹೆಸರು ಬರ್ತಾ ಇದೆ, ಇಂಥ ಆಸ್ತಿನೇ ಬೇಡ, ನಂದೇ ಇರಲಿ, ಅದು ಆಸ್ತಿನೇ ಬೇಡ ಅಂತ ಸದುದ್ದೇಶದಿಂದ ಅವ್ರ ಯಜಮಾನ್ರ ಕೆಟ್ಟ ಹೆಸರು ತರಬಾರ್ದು ಅಂತಕ್ಕಂಥ ಸದಿಚ್ಛೆಯಿಂದ ಅವ್ರು ಮಾಡಿದ್ದಾರೆ. ಅದು ತಪ್ಪಾ? ಆಗ್ಲೆಲ್ಲ ಎನ್ಕ್ವೈರಿ ನಡೀತಾ ಇದೆ, ಏನ್ ತಪ್ಪಿದೆ ಅನ್ನೋ ಜನತೆಗೆ ತೋರಿಸ್ಲಿ ಅವರು. ತಪ್ಪೇ ಇಲ್ಲದನ್ನು ಹುಟ್ಟು ಹಾಕಿ ಚಾರಿತ್ರ್ಯ ವಧೆ ಮಾಡ್ತಕ್ಕಂಥ ಕೆಲಸ ಖಂಡನೀಯ. ಇದು ಏನ್ ತಪ್ಪು? ತನ್ನ ಆಸ್ತಿನ ಹೋಗ್ಲಪ್ಪ, ನನ್ನ ಗಂಡಿಗೆ ಏನಾದ್ರೂ ಕೆಟ್ಟ ಹೆಸರು ಬಂದಿತ್ತು ಅದು ಬರಬಾರ್ದು ಅಂತಕ್ಕಂಥ ದೃಷ್ಟಿ ಇಟ್ಕೊಂಡು ಹ್ಯಾಂಡ್ ಓವರ್ ಮಾಡಿದ್ರೆ, ಈಗ ಹ್ಯಾಂಡ್ ಓವರ್ ಮಾಡಿದ್ರು, ಅಲ್ಲೇನೋ ತಪ್ಪೈತೇನೋ? ಇಂಥವೆಲ್ಲ ಚಿಲ್ಲರೆ ರಾಜಕಾರಣ ಅದು ಬಿ ಜೆ ಪಿಯವ್ರಿಗೆ ಹೋಗುದು, ನಮ್ಗಂತ. ಇದು ಮುಜುಗರ ಆಗಿದೆ, ನಾನು ಯಾವುದೂ ಮಾಡಿಲ್ಲ, ನನ್ನ ಗಂಡಿಗೆ ಹಾಕಿದ್ದು ಕೆಟ್ಟ ಹೆಸರು ಬರ್ತಾ ಇದೆ, ಇಂಥ ಆಸ್ತಿನೇ ಬೇಡ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.